ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಪತಿಯಿಂದಲೇ ಪತ್ನಿ ಕೊಲೆಯಾಗಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಪತ್ನಿಗೆ ಮರ್ಕ್ಯುರಿ ಪಾಯ್ಸನ್ ಕೊಟ್ಟು ಪಾಪಿ ಗಂಡ ಕೊಲೆ ಮಾಡಿದ್ದಾನೆ. ಪತ್ನಿಗೆ ತಿಳಿಯದಂತೆ ಗಂಡ ಬಸವರಾಜು ಪ್ರಜ್ಞೆ ತಪ್ಪಿಸಿ ಬಲತೊಡೆಗೆ ಇಂಜೆಕ್ಷನ್ ಕೊಟ್ಟಿದ್ನು. ಮೆರ್ಕ್ಯುರಿ ಪಾಯ್ಸನ್ ನಿಂದ ಸ್ವಾಧೀನ ಕಳೆದುಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ವಿದ್ಯಾ ಎಂಬ ಮಹಿಳೆ ಬರೋಬ್ಬರಿ ಒಂಬತ್ತು ತಿಂಗಳುಗಳ ಕಾಲ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡಿ ಕೊನೆಗೂ ಇಂದು ಸಾವನ್ನಪ್ಪಿದ್ದಾಳೆ. ಮೃತ ವಿದ್ಯಾ ಅವರು ಸಾಯುವ ಕೆಲ ದಿನಗಳ ಮುನ್ನ, ಅಂದ್ರೆ ಕಳೆದ ನವೆಂಬರ್ ಇಪ್ಪತ್ತ್ ಮೂರರಂದು ಗಂಡ ಬಸವರಾಜ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ನನಗೆ ಹುಚ್ಚಿ ಎಂಬ ಪಟ್ಟ ಕಟ್ಟಿ ನನ್ನ ಪತಿ ಹಾಗೂ ಮಾವ ಕಿರುಕುಳ ಕೊಟ್ಟಿದ್ದಾರೆ ಎಂದು ಮೃತ ವಿದ್ಯಾ ದೂರಿನಲ್ಲಿ ಉಲ್ಲೇಖಿಸಿದ್ರು. ವಿದ್ಯಾ ಅವರಿಗೆ ಮೆರ್ಕ್ಯುರಿ ಪಾಯ್ಸನ್ ಇಂಜೆಕ್ಷನ್ ಕೊಟ್ಟಿದ್ರಿಂದ ದೇಹದಲ್ಲಿ ಸ್ವಾಧೀನ ಕಳೆದುಕೊಂಡು ಆಕ್ಸ್ಫರ್ಡ್ ಆಸ್ಪತ್ರೆಗೆ ದಾಖಲಾಗಿದ್ರು. ಈ ವೇಳೆ ಸ್ಯಾಂಪಲ್ಗಳನ್ನ ಲ್ಯಾಬ್ಗೆ ಕಳುಹಿಸಲಾಗಿತ್ತು. ವರದಿಯಲ್ಲಿ ಪತ್ನಿಗೆ ಮೆರ್ಕ್ಯುರಿ ಪಾಯ್ಸನ್ ಕೊಟ್ಟಿರೋದು ಬೆಳಕಿಗೆ ಬಂದಿದೆ. ಈ ನಡುವೆ ಆರೋಗ್ಯ ಹದಗೆಟ್ಟು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ದಾಖಲಾಗಿ ವಿದ್ಯಾ ಚಿಕಿತ್ಸೆ ಫಲಿಸದೆ ಇಂದು ಸಾವನ್ನಪ್ಪಿದ್ದಾರೆ. ಸದ್ಯ ಘಟನೆ ಸಂಬಂಧ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಗಂಡ ಬಸವರಾಜು ಹಾಗೂ ಮಾವನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಯಾರ ಹೆಣ್ಮಕ್ಳಿಗೂ ಅನ್ಯಾಯ ಆಗ್ಬಾರ್ದು, ಯಾರಿಗೂ ಅನ್ಯಾಯ ಆಗ್ಬಾರ್ದು.
ಇಲ್ಲಿ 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 ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡ್ಕೊಂಡ್ ಮಾತಾಡು. ಹಾ
ಎಲ್ಲರೂ ಹೆಣ್ಮಕ್ಳು ಎಲ್ಲ ಒಂದೇನೆ.
ಹ್ಮ್
ಆದ್ರೆ ನನ್ನ ಮಗಳಿಗೆ ತುಂಬಾ ಅನ್ಯಾಯ ಆಗಿದೆ. ಮೂವತ್ತು ವರ್ಷ ಅವಳಿಗೆ ಆವತಿ ತಗೊಂಡ್ಬಿಡ್ತಾ ಪಾಯ್ಸನ್ ಅನ್ನೋದು.
ಹ್ಮ್
ಅದಕ್ಕೋಸ್ಕರ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಯಾರ ಮಗಳಿಗೂ ಆಗ್ಬಾರ್ದು.
ನನ್ನ ಗಂಡ ಗಂಡನಿಂದ ತುಂಬಾ ಅನ್ಯಾಯ ಆಗಿದೆ.
ಯಾರ ಮೇಲೆ ಆರೋಪ ಅಮ್ಮ ನಿಮ್ಗೆ?
ನರಕ ಗಂಡನ ಮೇಲೇನೆ.
ಯಾರ ಮೇಲೆ ಆರೋಪ ನಿಮ್ದು ಅಂತ? ಇರಿ, ಆಮೇಲೆ.
ಗಂಡನ ಮೇಲೆ, ಮಾವನ ಮೇಲೆ.
ಏನ್ ಮಾಡಿದಾರೆ ಅವರು ಅಂತಮ್ಮ?
ಓಕೆ, ಏನ್ ಮಾಡಿದ್ದಾರೆ?
ಅವರು ಅವರು ನಮ್ಗೆ ನಮ್ಮ ಮಗಳಿಗೆ ಪ್ರಜ್ಞೆ ತಪ್ಪಿಸಿ ಪಾಯ್ಸನ್ ಪಾದರಸ ಅಂತ ಹೇಳ್ತಾರೆ ನೋಡಿ, ಚಿನ್ನ ಬೆಳ್ಳಿ ಕೆಲಸ ಮಾಡ್ತಾರಲ್ಲ ಮೆರಿಕುರಿ, ಪಾದರಸ ತಂದು ಅವಳಿಗೆ ಪ್ರಜ್ಞೆ ತಪ್ಪಿಸಿ ಇಂಜೆಕ್ಷನ್ ಮಾಡಿರೋದು
ಮರ್ಕುರಿ
ಓಕೆ,
ಮಕ್ಕಳಿಗೆ. ಅದನ್ನ ಅದನ್ನೇನೋ ಅದನ್ನ ಮತ್ತೆ ಸರ್ಜರಿ ಮಾಡಿದ್ರು ಸರ್ಜರಿ ಮಾಡಿದ್ರು ಮತ್ತೆ ಅದು ಇನ್ನೂ ಮಾಡಬೇಕು ಅಂದ್ರೆ ವೀಕ್ ಆಗ್ಬಿಡ್ತು, ಬಾಡಿ ವೀಕ್ ಆಗೋಯ್ತು ಅವಳದು.
ಹ್ಮ್
ಬಾಡಿ ವೀಕ್ ಆದ್ರೆ ಅದನ್ನ ಕಂಡೀಷನ್ ನೋಡ್ಬಾರ್ದು. ಇಲ್ಲಿ ಬಂದು ಇಲ್ಲಿ ಕಳ್ಸಿದ್ರು, ಆಕ್ಸ್ಫರ್ಡ್ ಇಲ್ಲಿ ಕಳ್ಸಿದ್ರು.
ಅಮ್ಮ ಇಲ್ಲಿ ನೋಡಮ್ಮ, ಮೈಕ್ ನೋಡಿ, ಈಗ ನೋಡಿ.
ಕಳಿಸಿ ಆದ ತಕ್ಷಣ ಇಲ್ಲಿ ಬಂದ ತಕ್ಷಣ ಅವಳಿಗೆ ಅದು ಮತ್ತೆ ಅದೇ ತರ ಮೆರಿಕುರಿ ಜಾಸ್ತಿ ಆಗೋಯ್ತು, ಬಾಡಿಯಲ್ಲಿ ಇನ್ನೂ ಜಾಸ್ತಿ ಆಗೋಯ್ತು. ಜಾಸ್ತಿ ಆಗಿ ಹೋಗಿ ಅವಳ ಜೀವನಕ್ಕೆ ಕಿಡ್ನಿಗೆ ಎಫೆಕ್ಟ್ ಆಯ್ತು, ಬಾಡಿಗೆ ಎಫೆಕ್ಟ್ ಆಯ್ತು, ಪಾಯ್ಸನ್ ಎಲ್ಲ ಕಡೆ ಎಫೆಕ್ಟ್ ಆಗಿ ಅವಳನ್ನ ಅದು ಹೋಗ್ಬಿಡ್ತು.
ಪಾರ್ಟಿಗೆ ಇಡೀ ಬಾಡಿನೇ.
ಶಾಂತ.
ಮುಂದೆ ನೋಡಿ.
ಅದೇ ಮಗು ಆದ್ಮೇಲೆ ಆಗಿರುವಂತ ಸಮಸ್ಯೆಗಳಿವು. ಅವ್ರ ಮಧ್ಯದಲ್ಲಿ ಹೊಂದಾಣಿಕೆ ತಪ್ಪಿತು. ಆ ಮಗು ಸಿ ಸೆಕ್ಷನ್ ಡೆಲಿವರಿ ಆಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ, ಗೋವಿಂದ ರಾಜ್ ನಗರ, ಪ್ರಶಾಂತ್ ನಗರ, ಅಲ್ಲಿ ಅವ್ರಿಗೆ ಸಿ ಸೆಕ್ಷನ್ ಆಗಿದ್ದು. ಆ ಟೈಮ್ನಲ್ಲಿ ಅವ್ರಿಗೆ ನೆಕ್ಸ್ಟ್ ಡೇನೆ ಒಂದು ಸ್ವಲ್ಪ ಏನು ಆಪರೇಷನ್ ಆಗಿತ್ತಲ್ವಾ, ಸೊ ಬಿ ಪಿ ರೇಸ್ ಆಗ್ಬಿಡ್ತು ಅವ್ರಿಗೆ. ಬಿ ಪಿ ರೇಸ್ ಆಗಿ ಸ್ವಲ್ಪ ಏನೋ ಇದಾಗಿ ಮಾತಾಡ್ತಾ ಇದ್ರು ಅವ್ರು. ಆಕ್ಚುಲ್ ಆಗಿ ಅದು ಬೇರೆ ತರ ತಪ್ಪು ಕನ್ಸಿಡರ್ ಮಾಡಿದ್ರು ಅವ್ರ ಮನೆಯವರು.
ಹಾಗೆ ಮಗು ಆದ ನಂತರ ತುಂಬಾ ಸಮಸ್ಯೆಗಳು ಬರಕ್ ಶುರು ಆಯ್ತು. ಹಾಗೆ ಹೀಗೆ ಏನು ಹೇಳ್ಬೇಕಂದ್ರೆ ನನಗೆ ಏನ್ ಹೇಳ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ.
ಏನ್ ಹೇಳ್ಕೊತಾ ಇದ್ರು ಮೇಡಮ್ ನಿಮ್ ತಂಗಿ ನಿಮ್ಮ ಹತ್ರ?
ನನ್ನ ತಂಗಿ ಹೇಳ್ತಾರೆ, ನನ್ನ ತಂಗಿ ಹೇಳ್ತಿದ್ದಿದ್ದು ಇಷ್ಟೇ, ನನಗೆ ಏನು ಆರ್ಥಿಕವಾಗಿ ಅಂದ್ರೆ ಏನಾದರೂ ಎಮರ್ಜೆನ್ಸಿ ಅಂತ ಬಂದಾಗ ನನಗೆ ಹಣಕಾಸು ಸಾವಿರ ಎರಡು ಸಾವಿರ ನನಗೆ ಎಮರ್ಜೆನ್ಸಿ ಥರ ಕೊಟ್ಟರೆ ನನ್ನ ಮಗುಗೆ ಏನಾರು ತಿನ್ಸೋದಾಗ್ಲಿ, ನನಗೆ ಏನಾದರೂ ತಿನ್ನೋಕ್ಕಾಗ್ಲಿ, ಅಥವಾ ಏನಾದರೂ ಹಾಸ್ಪಿಟಲಿಗೆ ಹುಷಾರಿಲ್ದಾಗ ಹೋಗೋಕ್ಕಾಗ್ಲಿ, ಅದಕ್ಕೆ ಯಾವುದೇ ಥರದ್ದು ಖರ್ಚು ವೆಚ್ಚಗಳನ್ನ ನನಗೆ ಕೊಡ್ತಿರ್ಲಿಲ್ಲ. ನಾ ಕೇಳಿದ್ರು ಅದಕ್ಕೆ ಸ್ಪಂದಿಸ್ತಿರ್ಲಿಲ್ಲ. ಆಮೇಲೆ ರೇಷನು ರೇಷನ್ ವಿಷಯದ ಈ ವಿಷಯವಾಗಿ ಹೇಳ್ತಾ ಇದ್ರು. ಹಾಗಾಗಿ ಅವಳು ಇದ್ರ ವಿಷಯವಾಗಿ ಜಗಳ ಆಡ್ತಿದ್ಲು, ಕೊಡಿ ಏನಾದ್ರೂ ಮಗುಗೆ ತಿನ್ಸಕ್ಕೆ ಅದಕ್ಕೆ ಇದಕ್ಕೆ ಬೇಕು ಅಂತಂದ್ರೆ ಹಾಗೆ ಹೇಳ್ತಾ ಇದ್ರು. ಆದ್ರೆ ಅವ್ರು ಅದು ಯಾವ್ದಕ್ಕೂ ತಲೆ ಕೆಡಿಸ್ಕೋತಿರ್ಲಿಲ್ಲ ಅವ್ರ ಹಸ್ಬೆಂಡ್.
ಮೇಡಮ್, ಈಗ ಇಂಜೆಕ್ಷನ್ ವಿಚಾರವಾಗಿ ಕಂಪ್ಲೇಂಟ್ ಆಗಿದೆ ಮರ್ಕ್ಯೂರಿ ಅಂತ. ಅದು ಅದ್ರ ಬಗ್ಗೆ ಎಷ್ಟು ತಿಂಗಳ ಟ್ರೀಟ್ಮೆಂಟ್ ತಗೊಂತಾ ಇದ್ರು, ನಿಮ್ಗೆ ರಿಪೋರ್ಟ್ ಬಂದಿದ್ದು ಯಾವಾಗ?
ಅದು ಅದು ಗೊತ್ತಾಗಿದ್ದು ಫೆಬ್ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು. ಆ ದಿನ ಅವಳು ಹೇಳೋ ಪ್ರಕಾರ, ನನಗೆ ಹೇಳೋ ಪ್ರಕಾರ, ಆ ಏನ್ ಏನೋ ಆ ಮಗು ಜೊತೆ ಆಟ ಆಡ್ತಿದ್ಲಂತೆ. ಆ ಟೈಮ್ನಲ್ಲಿ ಆಟ ಆಡ್ತಿರ್ಬೇಕಾದಾಗ ಏನೋ ಅನ್ಕಾನ್ಶಿಯಸ್ ಆಗ್ಲಂತೆ. ಅನ್ಕಾನ್ಶಿಯಸ್ ಆಗಿ ಸುಸ್ತಾಗಿ ಫೀಲ್ ಆಗ್ತಿದ್ದಾಗ ಅವ್ರ ಹಸ್ಬೆಂಡು ಪ್ರೀತಿಯಿಂದ ಹೋಗು ಮಲ್ಕೋ ಹೋಗು, ಸುಸ್ತಾಗ್ತಿದೆ ನಿನ್ಗೆ ಅಂತ ಹೇಳಿದ್ದುಂಟಂತೆ. ಅವ್ರು ಹೋಗಿ ಮಲ್ಕೊಂಡಿದ್ದಷ್ಟೇ ಮಲ್ಕೊಂಡಿದ್ದಷ್ಟೇ ನೋಡಿದ್ರೆ ನೆಕ್ಸ್ಟ್ ದಿನ ಹನ್ನೆರಡು ಗಂಟೆಗೆ ಎದ್ದಿದ್ದಾಳೆ. ಯೂಶಲಿ ಆ ತರ ಹೇಳ್ತಿರ್ಲಿಲ್ಲ ಅವಳು. ಆ ಟೈ ಆ ತರ ಎದ್ದು ಕೈ ಹಿಂಗೆ ನೋಡಿದಾಗ ಮಗು ಪಕ್ಕದಲ್ಲಿ ಇರ್ಲಿಲ್ಲಂತೆ. ಆಮೇಲೆ ಜೊತೆಗೆ ಅವಳಿಗೆ ಆ ಕಾಲು ಬಾವಾಗಿತ್ತಂತೆ. ಜೊತೆಗೆ ಏನೋ ಅನ್ಕೊಂಡ್ಲು ಅವಳು, ಹುಳ ಏನೋ ಕಡ್ದಿರ್ಬೋದು, ಏನೋ ಆಗಿರ್ಬೋದು ಅಂತ ಅಷ್ಟೇ ಅನ್ಕೊಂಡ್ಲಷ್ಟೇ. ಆ ಸರ್ ಅದನ್ನೇ ಅಷ್ಟು ತಲೆ ಕೆಡ್ಸ್ಕೊಳ್ಳಿಲ್ಲ, ಹೋಗ್ಲಿ ಬಿಡು ಏನೋ ಕಡ್ದಿದೆ ಅದಕ್ಕೆ ಬಾ ಕಾಲು ಈ ತರ ಬಾವಾಗಿದೆ ಅಂತ ಅನ್ಕೊಂಡ್ ಸುಮ್ನೆ ಬಿಟ್ಲು. ನಂತರ ಆಮೇಲೆ ಮಗು ಕಡೆ ಗಮನ ಹರಿಸಿದ್ದವಳು, ಮಗು ಇಲ್ವಲ್ಲ ಅಂತ ಅವ್ರ ಮಾವನ ಹತ್ರ ಕೇಳಿ ಕೇಳಿದಾಗ ಅವ್ರು ಹೇಳಿದ್ರಂತೆ, ಆ ಹೋಗಿ ಏನೋ ಕೆಟ್ಟ ಮಾತಲ್ಲಿ ಏನೋ ಬೈದು ನಾನು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಮಗು ಎಲ್ಲಿ ಅಂತ ಅವ್ರ ಮನೆಯವ್ರಿಗೂ ಫೋನ್ ಮಾಡಿದಾಗ ರಿಪೀಟೆಡ್ ಆಗಿ ಅವರು ಆ ಏನು ಆಕ್ಚುಲಿ ಎತ್ತಲೇ ಇಲ್ಲ ಅಂತೆ ಫೋನ್. ಸೊ ಹಾಗಾಗಿ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ ಹೋಗಿದ್ದಾಳೆ, ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ಗೆ, ನನ್ನ ಮಗು ಕಾಣಿಸ್ತಿಲ್ಲ ಅಂತ. ಅದೇ ಕಾಲ್ ನೋವಿನಲ್ಲಿ ಹೋಗಿದ್ದಾಳೆ. Because she didn't know ಅದು ಏನಾಗಿದೆ ಅಂತ, ಹುಳ ಕಡ್ದಿದೆ ಅಂತ ಅನ್ಕೊಂಡು ಸುಮ್
ಅದು ಯಾವಾಗ ಗೊತ್ತಾಗೋದು ಮೇಡಮ್ ಅವ್ರಿಗೆ? ಕಾಲು ಇಂಜೆಕ್ಷನ್ ಮಾಡಿದಾರಂತೆ ಯಾವಾಗ?
ಅದೇ ಅನ್ಕಾನ್ಶಿಯಸ್ ಆಗಿ ಬೆಳಗ್ಗೆ ಎದ್ಲಲ್ಲ.
ಅದ ಅಲ್ಲ, ನಾನು ಹೇಳೋದು ಅಸ್ತ ರಿಪೋರ್ಟ್ ಯಾವಾಗ ಬರೋದು ಗೊತ್ತು?
ರಿಪೋರ್ಟ್
ಮರ್ಕ್ಯೂರಿ ಅಂತ ರಿಪೋರ್ಟ್ ಯಾವಾಗ ಬರುತ್ತೆ?
ಮರ್ಕ್ಯೂರಿ ಅಂತ.
ಮೆರ್ಕ್ಯೂರಿಟಿ ಅಂತ ರಿಪೋರ್ಟ್ ಯಾವಾಗ ಬಂದಿದೆ ಅಂದ್ರೆ ಅವಳು ಜುಲೈ ಟೈಮಲ್ಲಿ ಅನ್ಸುತ್ತೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಅವಳು ಸುಸ್ತಾಗಿ ಟಯರ್ಡ್ ಫೀಲ್ ಆಗ್ತಿತ್ತು. ಸೊ ಅದಕ್ಕೆ ಅವಳನ್ನ ಹಾಸ್ಪಿಟಲ್ ಕಾಲೇಜ್ಗೆ ಶಿಫ್ಟ್ ಶಿಫ್ಟ್ ಮಾಡಿದ್ರು. ಅಲ್ಲಿ ಪಕ್ಕದಲ್ಲೇ ಇದ್ದಿದ್ದು, ಅವ್ರ ಮನೆ ಪಕ್ಕದಲ್ಲಿ ಇದ್ದಿದ್ರಿಂದ. ಸೊ ಅಲ್ಲಿ ಅವರು ಇದನ್ನ ಆಪರೇಷನ್ ಮಾಡಿ ತೆಗಿಬೇಕು ಅಂತ ಹೇಳ್ಕೊಟ್ರು. ಅದಕ್ಕಿಂತ ಮುಂಚೆ ಏನು ಅದಕ್ಕೆ ಎಕ್ಸ್ರೇ ತೆಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿದಳು ಅವಳು. ಆಗ ಹೇಳಿದ್ರು, ಇದೇನೋ ಮೆಟಲ್ ಇದ್ದಂಗಿದೆ ಅಲ್ಲಮ್ಮ ಅಂತ ಹೇಳಿದಾರೆ. ಸರಿ, ಆ ಮೆಟಲ್ ಇದೆ, ಹೋಗಿ ಫಸ್ಟು ಡಾಕ್ಟರ್ ಹತ್ರ ತೋರಿಸಿ ಏನು ಅಂತ ಹೇಳಿದಾಗ ಸೀರಿಯಸ್ ಆಗಿ ತಗೊಂಡು ಆಗ ಅವಳು ಇದು ಮಾಡಕ್ ಹೋದಾಗ ಆಗ ಡಾಕ್ಟ್ರು ಆಪರೇಷನ್ ಮಾಡ್ಬೇಕಿದ್ದು ಅಂತ ಹೇಳಿದ್ದಾರೆ. ಆಪರೇಷನ್ ಸರಿ, ಅದಕ್ಕೆಲ್ಲ ಪ್ರಿಪರೇಷನ್ ಮಾಡಿ ತೆಗ್ದು ಮಾಡಿ ಪ್ರೊಸೀಜರ್ ಆದ್ಮೇಲೆ ರಿಪೋರ್ಟಲ್ಲಿ ಹೇಳಿದ್ರೆ ಮೆರ್ಕ್ಯೂರಿ ಇದೆ, ಏನಮ್ಮ ಇದು ರೇರ್ ಕೇಸು, ಹೇಗಾಯ್ತು ಏನು ಎತ್ತ ಅಂತ ಆಗ್ಲೇ ಅವ್ರಿಗೆ ಗೊತ್ತಾಗಿದ್ದು ಅದು ಮೆರ್ಕ್ಯೂರಿ ಇದೆ ಅಂತ. ಈ ಥರ ದೇಹದಲ್ಲಿ ಇರಬಾರ್ದಲ್ವಾ, ಹೇಗ್ ಬಂತು ನಿನ್ಗೆ, ಆ ಥರ ಚರ್ಚೆಗಳು ಶುರು ಆಯ್ತು. ನಂತರ ಅದು ಡಯಾಲಿಸಿಸ್ ಕ್ರಿಯೆ ಬರುತ್ತಂತೆ, ಡಯಾಲಿಸಿಸ್ ಅದು ಇದು ಅಂತ ಎಲ್ಲ ಮಾಡಿದ್ದಾರೆ.
ಹಾ.
ಅದು ಮೆರ್ಕ್ಯೂರಿ ಬ್ಲಡ್ ಪ್ಯೂರಿಫಿಕೇಶನ್ ಹೀಗೆ ಅದು ಪ್ರೊಸೀಜರ್ ಡಯಾಲಿಸಿಸ್ ಅಲ್ಲಿ ಆಕ್ಸ್ಫರ್ಡ್ ಅಲ್ಲಿ ಒಂದ್ ನಾಲ್ಕು ಮಾಡಿದ್ದಾರೆ. ಆಮೇಲಿಂದ ಡಾಕ್ಟ್ರು ಫಿಸ್ತೂಲ ಹಾಕ್ಬೇಕು, ಲೈಫ್ ಲಾಂಗ್ ಡಯಾಲಿಸಿಸ್ ಅಲ್ಲಿ ಇರ್ಬೇಕಾಗುತ್ತೆ.
ಈಗ ಎಷ್ಟು ತಿಂಗಳಿಂದ ಟ್ರೀಟ್ಮೆಂಟ್ ಅಲ್ಲೇ ಇದ್ರು ಅವರು?
ಇದು ಈಗ ಅರೌಂಡ್ ತ್ರೀ ಮೂರ್ ತಿಂಗಳಿಂದ ಟ್ರೀಟ್ಮೆಂಟ್ ಅಲ್ಲಿದೆ.
ಓಕೆ, ಡೆತ್ ಆಗಿದೆ ಯಾವಾಗ ಮೇಡಮ್?
ಇವತ್ತು ಬೆಳಗಿನ ಜಾವ ಎರಡು ಗಂಟೆಗೆ ಆಗಿದೆ ಅದು.
ಬೆಳಗಿನ ಜಾವ.
ಸೊ ಅದಕ್ಕೆ ಆಕ್ಚುಲಿ ಅವರು ಈ ರೀತಿ ಮಾಡಬಾರ್ದಾಗಿತ್ತು. ಅವ್ರ ಹಸ್ಬೆಂಡ್ ಅವಳಿಗೆ ಅವ್ರ ಜೊತೆ ಇಷ್ಟ ಇರ್ಲಿಲ್ಲ ಅಂತಂತಿದ್ರೆ ಅವ್ರು ಸುಮ್ಮನೆ ಡೈವರ್ಸ್ ತಗೊಂಡು ಅವಳು ಅವಳ ಪಾಡಿಗೆ ಅವಳು ಓದ್ಕೊಂಡಿದ್ಲು, ಮಗುನ್ ನೋಡ್ಕೊಂಡು ಚಂದಾಗಿ ಇರ್ಬೋದಾಗಿತ್ತು. ಅವಳು ಅವಳನ್ನ ಅವಳ ಪಾಡಿಗೆ ಅವಳ ಮಗು ಜೊತೆ ಬಿಟ್ಬಿಡ್ಬೇಕಾಗಿತ್ತು. ಇವಾಗ ಇತ್ಲಾಗ ಮಗುಗೆ ಇವಾಗ ತಂದೆನೂ ಇಲ್ದಂಗಾಯ್ತು, ಇತ್ಲಾಗೆ ತಾಯಿನೂ ಇಲ್ದಂಗಾಯ್ತು, ಈಗ ಅದು ಅವ್ನು ಅನಾಥ ಆದ. ಬಟ್ ಎನಿವೇಸ್ ನಮ್ಮಲ್ಲಿ ಯಾರು ನೋಡ್ತಾರೆ ಬಿಡಿ, ಅದು ಸೆಕೆಂಡ್ರಿ. ಬಟ್ ಈಗ ಆ ಮಗು ಮನ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ಬೋದು.
ಈಗ ಯಾರ ಮೇಲೆ ನಿಮ್ಗೆ ಆರೋಪ, ಯಾರು ಈ ತರ ಮ- ತಂಗಿಗೆ ಕೊಲೆ ಕಾರಣ ಅಂತ ನೀವು ಹೇಳ್ತೀರಿ?